Sandalwood ನಲ್ಲಿ Kannada ದ ರಾಜರತ್ನ ಪುನೀತ್ ರಾಜ್ಕುಮಾರ್ ಅಂದ್ರೇನೆ ಎಲ್ಲರಿಗೂ ಬಹಳ ಇಷ್ಟ. ಹೀಗೆ ಅಪ್ಪುವಿನ ಬಗ್ಗೆ ಪ್ರತಿಯೊಬ್ರು ಮಾತಾಡ್ತಾ ಇರ್ತಾರೆ, ಅವರೇ ಅವರಿಗೆ ಸ್ಫೂರ್ತಿಯಾಗಿರ್ತಾರೆ. ಹಾಗಾದ್ರೆ ಪುನೀತ್ಗೆ ಬೇರೆ ನಟರಲ್ಲಿ ಏನ್ ಇಷ್ಟಪ್ಪ ಅಂದ್ರೆ ಯಾರಿಗೂ ಗೊತ್ತಿಲ್ಲ. ಅದರಲ್ಲೂ ಕರ್ನಾಟಕದ ಟಾಪ್ ನಟರಲ್ಲಿ ಅಪ್ಪುಗೆ ಇಷ್ಟವಾದದ್ದು ಏನು ಅಂತ ಇತ್ತೀಚೆಗಷ್ಟೇ ಪವರ್ ಸ್ಟಾರ್ ಹೇಳ್ಕೊಂಡಿದ್ದಾರೆ. ಅದು ಎಲ್ಲಿ ಅಂತೀರಾ? RJ rapid Rashmi ಜೊತೆ ಫೇಸ್ಬುಕ್ ನಲ್ಲಿ ಲೈವ್ ನಲ್ಲಿ ಮಾತಾಡಿದಾಗ ಪುನೀತ್ ರಶ್ಮಿ ಕೇಳಿದ ಪ್ರಶ್ನೆಗಳಿಗೆ ಉತ್ತರಿಸಿದ್ರು. ಆ ಉತ್ತರಗಳು ಏನು ಅಂತ ಹೇಳ್ತೀನಿ ಬನ್ನಿ. ಚಾಲೆಂಜಿಂಗ್ ಸ್ಟಾರ್ darshan ಅವರನ್ನ ನೋಡಿ ನೀವು ಏನು ಕದಿಯುತ್ತೀರಾ ಎಂದು ಪ್ರಶ್ನೆ ರಶ್ಮಿ ಕೇಳಿದಾಗ ಪುನೀತ್ ಕೊಟ್ಟ ಉತ್ತರ ಹೈಟ್. darshan ಅವರ ಹೈಟ್ ಅಂದ್ರೆ ನನಗೆ ಅಂದ್ರೆ ಅಪ್ಪುಗೆ ಬಹಳ ಇಷ್ಟವಂತೆ. ಇನ್ನು KicchaSudeep ಅವರ ಬಳಿ ಏನು ಕದಿಯುತ್ತೀರಾ ಎಂದು ರಶ್ಮಿ ಕೇಳಿದಾಗ ಪವರ್ ಸ್ಟಾರ್ ಕೊಟ್ಟ ಉತ್ತರ ಏನಪ್ಪಾ ಅಂದ್ರೆ ವಾಯ್ಸ್ ಅಂದ್ರಂತೆ. ಅಪ್ಪುಗೆ ಸುದೀಪ್ ಅವರ ವಾಯ್ಸ್ ಅಂದ್ರೆ ತುಂಬಾ ಇಷ್ಟವಂತೆ. ಇನ್ನು ಸೆಂಚುರಿ ಸ್ಟಾರ್ ಶಿವರಾಜ್ ಕುಮಾರ್ ಅವರ ಬಳಿ ಏನನ್ನ ಕದಿಯುತ್ತೀರಾ ಎಂಬ ಪ್ರಶ್ನೆಗೆ ಉತ್ತರಿಸಿದ ರಶ್ಮಿಗೆ ಪುನೀತ್ ಎನರ್ಜಿ ಎಂದಿದ್ದಾರೆ. ರಾಕಿಂಗ್ ಸ್ಟಾರ್ yash ಅವರ ಬಳಿ ನೀವು ಏನನ್ನ ಕದಿಯುತ್ತೀರಾ ಎಂಬ ಪ್ರಶ್ನೆಗೆ ಅಪ್ಪು ಹೇಳಿದ್ದು ಕೆಜಿಎಫ್ ಚಿತ್ರಕ್ಕಾಗಿ yash ಬಿಟ್ಟಿರುವ ಗಡ್ಡವಂತೆ. ಹೌದು, ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಿದ್ದು ಸ್ವತಃ ಅಪ್ಪು ಅವರೇ. ಇನ್ನು ರ್ಯಾಪಿಡ್ ರಶ್ಮಿ ಜೊತೆ ಪುನೀತ್ ಅವರು ತಮ್ಮ ಮನದಾಳದ ಮಾತನ್ನ ಹಂಚಿಕೊಂಡ್ರು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.